ಶ್ವಾಸಕಾಂಗ ವ್ಯೂಹದ ಅಂಗಗಳ ಕಾರ್ಯಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಅಧ್ಯಯನವನ್ನು ಮಾಡೋಣ. ಶ್ವಾಸಕೋಶ ಅಂತ ಕರಿತೀವಿ, ಶ್ವಾಸಕಾಂಗ ವ್ಯೂಹ. ಅದರಲ್ಲಿ ಮೂಗು, ಮೂಗಿನ ಹೊಳೆಗಳ ಮೂಲಕ ಗಾಳಿ ಒಳ ತೆಗೆದುಕೊಳ್ಳುತ್ತದೆ. ಹೊಳೆಯ ಒಳದಾರಿಯಲ್ಲಿರುವ ಸೂಕ್ಷ್ಮ ಕೂದಲುಗಳಿಂದ ಗಾಳಿಯು ಸೋಸಲ್ಪಡುತ್ತದೆ. ಮೂಗಿನಲ್ಲಿರುವಂತಹ ಸೂಕ್ಷ್ಮ ಕೂದಲುಗಳು ಫಿಲ್ಟರ್ ಗತೆ ವರ್ಕನ್ನು ಮಾಡ್ತವೆ. ಮೂಗಿನ ಹೊಳೆಗಳ ಮೂಲಕ ಗಾಳಿ ಒಳ ತೆಗೆದುಕೊಳ್ಳುತ್ತದೆ. ಹೊಳೆಯ ಒಳದಾರಿಯಲ್ಲಿರುವ ಸೂಕ್ಷ್ಮ ಕೂದಲುಗಳಿಂದ ಗಾಳಿಯು ಸೋಸಲ್ಪಡುತ್ತದೆ. ಇದು ಮೂಗಿನ ಕಾರ್ಯ. ಅದರಲ್ಲಿರುವಂತಹ ಮೃದಸ್ಥಿ ಉಂಗುರಗಳು ಗಾಳಿ ಹಾದು ಹೋಗುವ ರಚನೆಯನ್ನು ಕುಸಿಯದಂತೆ ತಡೆಯುತ್ತದೆ. ಗಾಳಿ ಹಾದು ಹೋಗುವ ರಚನೆಯನ್ನು ಕುಸಿಯದಂತೆ ಮೃದಸ್ಥಿ ಉಂಗುರಗಳು ಕಾರ್ಯವನ್ನು ನಿರ್ವಹಿಸುತ್ತವೆ. ನೆಕ್ಸ್ಟ್ ಬರೋದು ಗಾಳಿಗೂಡುಗಳು, ಅಲ್ವಿಯೋಲಾರ್ ಅಂತ ಕರಿತೀವಿ. ಅಲ್ವಿಯೋಲೈ ಅಥವಾ ಅಲಿಯೋಲಾರ್, ಗಾಳಿಗೂಡುಗಳು ಎಲ್ಲ ಒಂದೇ ಅದು. ಇವುಗಳ ಕಾರ್ಯ ಅನಿಲಗಳ ವಿನಿಮಯ ನಡೆಸಲು ಗರಿಷ್ಠ ಮೇಲ್ಮೈಯನ್ನು ಒದಗಿಸುತ್ತದೆ. ಭಾಳಷ್ಟು ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರೆ ಈ ಕ್ವಶನನ್ನು, ಗಾಳಿಗೂಡುಗಳ ಕಾರ್ಯವೇನು ಅಂತ. ಅನಿಲಗಳ ವಿನಿಮಯ ನಡೆಸಲು ಗರಿಷ್ಠ ಮೇಲ್ಮೈಯನ್ನು ಒದಗಿಸುತ್ತದೆ. ಇವು ವಿಶಾಲವಾದ, ಒಂದು ನಿಮಿಷ, ವಿಶಾಲವಾದ ವ್ಯಾಪ್ತಿಯ ರಕ್ತನಾಳಗಳ ಜಾಲವನ್ನು ಹೊಂದಿದ್ದು, ವಿಶಾಲವಾದ ವ್ಯಾಪ್ತಿಯ ರಕ್ತನಾಳಗಳ ಜಾಲವನ್ನು ಹೊಂದಿದೆ. ಅನಿಲಗಳ ವಿನಿಮಯ ನಡೆಸುತ್ತದೆ. ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಗಾಳಿ ಗೂಡುಗಳು ಅಂದರೆ ರಕ್ತದಿಂದ ಬಂದಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಶ್ವಾಸಕೋಶಕ್ಕೆ ಬಂದು ಕಾರ್ಬನ್ ಡೈಆಕ್ಸೈಡ್ ಕೊಟ್ಟು ನಂತರ ಆಕ್ಸಿಜನ್ ಪಡೆದುಕೊಂಡು ಮತ್ತೆ ರಕ್ತ ಸಂಚಾರ ಆಗುತ್ತೆ. ಈ ರೀತಿ ಗಾಳಿಗೂಡು ಅಲ್ವಿಯೋಲಾರ್ ಕಾರ್ಯವನ್ನು ನಿರ್ವಹಿಸುತ್ತವೆ. ಶ್ವಾಸಕೋಶದ ಕಾರ್ಯ ಕೇಳ್ಬೋದು. ಅದರಲ್ಲಿ ಗಾಳಿಗೂಡುಗಳು ವೆರಿ ವೆರಿ ಇಂಪಾರ್ಟೆಂಟ್, ಭಾಳ ಸಲ ಕೇಳಿದ್ದಾರೆ. ಅನಿಲಗಳ ವಿನಿಮಯ ನಡೆಸಲು ಗರಿಷ್ಠ ಮೇಲ್ಮೈಯನ್ನು ಒದಗಿಸುತ್ತದೆ. ಇದು ವಿಶಾಲವಾದ ವ್ಯಾಪ್ತಿಯ ರಕ್ತನಾಳಗಳ ಜಾಲವನ್ನು ಹೊಂದಿವೆ. ಅನಿಲಗಳ ವಿನಿಮಯ ನಡೆಸುತ್ತದೆ ಗಾಳಿಗೂಡುಗಳು ಅಥವಾ ಎಲ್ವಿಯೋಲಾರ್. ಇದು ಶ್ವಾಸಕೋಶದ ಕಾರ್ಯ.